ಭಾರತ ಮತ್ತು ನೇಪಾಳವನ್ನು ಬಿಟ್ಟರೆ ಜಗತ್ತಿನಲ್ಲಿ ಅತ್ಯಧಿಕ ಹಿಂದೂಗಳಿರುವ ರಾಷ್ಟ್ರ ಬಾಂಗ್ಲಾದೇಶ. ಇಲ್ಲಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ಹಿಂದೂಗಳಿದ್ದಾರೆ, ಒಟ್ಟು ಜನಸಂಖ್ಯೆಯ ಎಂಟು ಶೇಕಡ. ಬಾಂಗ್ಲಾದಲ್ಲಿ ತೊಂಬತ್ತೊಂದು ಶೇಕಡ ಮುಸ್ಲಿಮರಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಜನಗಣತಿ ಆಧಾರದ ಲೆಕ್ಕಾಚಾರ ಇದು. ಮೊನ್ನೆ ನಡೆದ ಚುನಾವಣೆಯಲ್ಲಿ ಹಿಂದೂಗಳು ಸೇರಿದಂತೆ ಅಲ್ಪಸಂಖ್ಯಾತ ಸಮುದಾಯದ ನಾಲ್ಕು ಮಂದಿ ಪಾರ್ಲಿಮೆಂಟಿಗೆ ಆಯ್ಕೆಯಾಗಿದ್ದಾರೆ. ಇವರೆಲ್ಲರೂ ತಾರಿಕ್ ರೆಹಮಾನ್ ಅವರ ನೇತೃತ್ವ ನೀಡಿರುವ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ ಅಥವಾ ಬಿ ಎನ್ ಪಿಗೆ ಸೇರಿದವರು. ಇವರಲ್ಲಿ ಗೋಯೇಶ್ವರ್ ಚಂದ್ರ ರಾಯ್ ಅವರು ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯ ಅತ್ಯುನ್ನತ ನೀತಿ ನಿರ್ಧಾರದ ವಿಭಾಗವಾಗಿರುವ ಸ್ಥಾಯಿ ಸಮಿತಿಯ ಸದಸ್ಯರಾಗಿದ್ದಾರೆ. ಇನ್ನೊಬ್ಬರು ನಿತ್ಯಾರಾಯ್ ಚೌಧರಿ ಅವರು ಪಕ್ಷದ ಉಪಾಧ್ಯಕ್ಷ ಮತ್ತು ಹಿರಿಯ ಸಲಹೆಗಾರರಾಗಿ ಗುರುತಿಸಿಕೊಂಡಿದ್ದಾರೆ, ಚುನಾವಣಾ ತಂತ್ರಜ್ಞರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಇನ್ನೊಬ್ಬರು ದೀಪೇನ್ ದೇವನ್, ಮತ್ತೊಬ್ಬರು ಸಚಿಂಗ್ ಪ್ರು, ಇವರು ಬೌದ್ಧರಾಗಿದ್ದಾರೆ. ಈ ನಾಲ್ಕು ಮಂದಿ ಅಥವಾ ಇವರಲ್ಲಿ ಮೂರು ಮಂದಿ ತಾರಿಕ್ ರೆಹಮಾನ್ ಅವರ ಸಚಿವ ಸಂಪುಟವನ್ನು ಸೇರುವುದು ಪಕ್ಕಾ ಆಗಿದೆ. ಈ ಎಲ್ಲ ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಕಾರಣ ಇದೆ.
Your brand deserves more attention, more leads, more growth. From powerful digital marketing that drives results to smart software solutions that streamlines your business and high quality printing that makes your brand stand out. Think Beja Publicity.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ವಿಷಾದ ಏನಂದ್ರೆ, ಭಾರತದಲ್ಲಿ ಬಹುದೊಡ್ಡ ಅಲ್ಪಸಂಖ್ಯಾತ ಸಮುದಾಯವಾಗಿ ಮುಸ್ಲಿಮರು ಗುರುತಿಸಿಕೊಂಡಿದ್ದಾರೆ. ಸುಮಾರು ಹದಿನೈದು ಶೇಕಡ ಮುಸ್ಲಿಮರು ಈ ದೇಶದಲ್ಲಿದ್ದಾರೆ. ಇಂಡೋನೇಷಿಯಾ ಮತ್ತು ಪಾಕಿಸ್ತಾನವನ್ನು ಬಿಟ್ಟರೆ ಜಗತ್ತಿನಲ್ಲಿ ಅತ್ಯಧಿಕ ಮುಸ್ಲಿಮರು ಇರೋದು ಭಾರತದಲ್ಲಿಯೇ. ಆದರೆ ಕಳೆದ ಹನ್ನೊಂದು ವರ್ಷಗಳಿಂದ ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇರುವ modi ಸರ್ಕಾರದ ಸಚಿವ ಸಂಪುಟದಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿ ಇಲ್ಲ. ಈ ದೇಶದ ಪಾರ್ಲಿಮೆಂಟಿನ ಅತಿ ದೊಡ್ಡ ಪಕ್ಷವಾಗಿರುವ ಬಿಜೆಪಿಯಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಸಂಸದ ಇಲ್ಲ. bjp ಆಡಳಿತ ನಡೆಸುವ ರಾಜ್ಯಗಳಲ್ಲಿ ಮುಸ್ಲಿಂ ಮುಖ್ಯಮಂತ್ರಿ ಇಲ್ಲ. ಕೆಲವು ರಾಜ್ಯಗಳಲ್ಲಿ ಸಚಿವ ಸಂಪುಟದಲ್ಲೂ ಮುಸ್ಲಿಮರಿಲ್ಲ. ಶೇಖ್ ಹಸೀನಾ ಸರ್ಕಾರ ಪತನವಾಗಿ ಮುಹಮ್ಮದ್ ಯೂನುಸ್ ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರ ನೇಮಕವಾದಾಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿಯಾಗಿತ್ತು, ಅವರನ್ನು ಹಿಂಸಿಸಲಾಗಿತ್ತು, ದೇವಾಲಯಗಳ ಮೇಲೆ ಕೂಡ ದಾಳಿಯಾಗಿತ್ತು. ಹಸೀನಾ ಪಕ್ಷದ ಬೆಂಬಲಿಗರಾದ ಹಿಂದೂಗಳು ಮತ್ತು ಮುಸ್ಲಿಮರ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದರು. ಅವರನ್ನು ಗುರಿ ಮಾಡಿ ಹಿಂಸಾಚಾರ ಎಸಗಿದರು. ಆಗ ಭಾರತದಲ್ಲೂ ಯೂನುಸ್ ಸರ್ಕಾರವನ್ನು ಮತ್ತು ತಾರಿಕ್ ರೆಹಮಾನ್ ಅವರ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯನ್ನು ಭಾರತ ವಿರೋಧಿಯಂತೆ ಬಿಂಬಿಸಲಾಗ್ತಾ ಇತ್ತು. ಕೇಂದ್ರ ಸರ್ಕಾರದ ಬೆಂಬಲಿಗರು ಹಸೀನಾ ಅವರನ್ನು ಹೊಗಳ್ತಾ ಮತ್ತು ತಾರಿಕ್ ರೆಹಮಾನ್ ಅವರ ಬಿ ಎನ್ ಪಿ ಪಕ್ಷವನ್ನು ಹಿಂದೂ ವಿರೋಧಿಯಂತೆ ಬಿಂಬಿಸುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಬರಕೊಳ್ತಾ ಇದ್ರು. ಯೂನುಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಬಿ ಎನ್ ಪಿ ಪಕ್ಷವನ್ನು ಭಾರತ ವಿರೋಧಿಯಂತೆ ಬಿಂಬಿಸಿದ್ರು. ಆದರೆ ಅದೇ ಬಿ ಎನ್ ಪಿ ಪಕ್ಷದಿಂದ ಮೂರು ಮಂದಿ ಹಿಂದೂಗಳು ಮತ್ತು ಓರ್ವ ಬೌದ್ಧರು ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿದ್ದಾರೆ.
ಆದರೆ ಇದೇ BNP ಪಕ್ಷವನ್ನು ಭಾರತ ವಿರೋಧಿಯಂತೆ ಬಿಂಬಿಸ್ತಾ ಇದ್ದ ಪಕ್ಷದಿಂದ ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿ ಭಾರತದ ಪಾರ್ಲಿಮೆಂಟಿಗೆ ಆಯ್ಕೆಯಾಗಿಲ್ಲ, ಸಚಿವ ಸಂಪುಟಕ್ಕೂ ಸೇರಿಸಿಕೊಂಡಿಲ್ಲ. ದುರಂತ ಏನಂದ್ರೆ, BNP ಪಕ್ಷವನ್ನು ಭಾರತ ವಿರೋಧಿಯಂತೆ ಬಿಂಬಿಸ್ತಾ ಇದ್ದವರು ಮತ್ತು ಹಿಂದೂಗಳ ಮೇಲಿನ ದಾಳಿಗಾಗಿ ಬಾಂಗ್ಲಾದೇಶದ ಮುಸ್ಲಿಮರನ್ನು ಮತಾಂಧರು, ಹಿಂದೂ ವಿರೋಧಿಗಳು ಎಂಬಂತೆ ಬಿಂಬಿಸುತ್ತಾ ಇದ್ದವರು ಈ ಬೆಳವಣಿಗೆಯ ಬಗ್ಗೆ ಒಂದೇ ಒಂದು ಮಾತನ್ನು ಆಡ್ತಾ ಇಲ್ಲ. ಬಾಂಗ್ಲಾದೇಶದ ಬಹುದೊಡ್ಡ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ನೀಡಿ ನಾಲ್ಕು ಮಂದಿಯನ್ನು ಅಲ್ಲಿನ ಬಹುದೊಡ್ಡ ಪಕ್ಷವಾದ BNPಯು ಪಾರ್ಲಿಮೆಂಟಿಗೆ ಆಯ್ಕೆ ಮಾಡಿಕೊಂಡಂತೆ ಭಾರತದ ಬಹುದೊಡ್ಡ ಪಕ್ಷವಾದ bjp ಯಾಕೆ ಇಲ್ಲಿನ ಬಹುದೊಡ್ಡ ಅಲ್ಪಸಂಖ್ಯಾತ ಸಮುದಾಯವಾದ ಮುಸ್ಲಿಮರಿಗೆ ಟಿಕೆಟ್ ನೀಡಿ ಪಾರ್ಲಿಮೆಂಟಿಗೆ ಆಯ್ಕೆ ಮಾಡಿಕೊಳ್ಳುತ್ತಿಲ್ಲ ಎಂದು ಇವರು ಪ್ರಶ್ನಿಸ್ತಾನೇ ಇಲ್ಲ. ಮುಸ್ಲಿಮರನ್ನು ಏಕೆ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ತಾ ಇಲ್ಲ ಎಂಬ ಪ್ರಶ್ನೆಯನ್ನು ಎತ್ತುತ್ತಾನೂ ಇಲ್ಲ. ಅದರ ಬದಲು ಮುಸ್ಲಿಮರಿಗೆ ಟಿಕೆಟ್ ಕೊಡಬೇಡಿ, ಅವರ ವೋಟ್ ನಮಗೆ ಬೇಡ ಎಂದು ಹೇಳ್ತಾ ತಿರುಗ್ತಾ ಇದ್ದಾರೆ. ಮಾತ್ರ ಅಲ್ಲ, ಬಾಂಗ್ಲಾದೇಶದ ಮುಸ್ಲಿಮರನ್ನು ಮತಾಂಧರು ಎಂದು ಹೇಳಿ ತಿರುಗ್ತಾ ಇದ್ದಾರೆ. ಯಾರು ಮತಾಂಧರು ಯಾರು ಅಲ್ಲ ಅನ್ನೋದನ್ನು ನೀವೇ ಊಹಿಸಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.